ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕನಕ ಮನೆ ಪತ್ರ ಎತ್ಕೊಂಡೋಗಿ ಗಿರ್ವಿಗಿಟ್ಬಿಟ್ಟು ಅವ್ರ ಹತ್ರ ಕಾಸೆಲ್ಲ ಇಸ್ಕೊಬಂದು ಸ್ವಪ್ನಾಗೆ ಸೀರೆ ಒಡವೆ ಎಲ್ಲ ತಗೊಂಬಂದಿರ್ತಾಳೆ. ಈ ಕಡೆ ಸ್ವರಾಜ್ ಅವ್ರ ಮನೇಲಿ ಪ್ಲ್ಯಾನ್ ಹಾಕ್ತಾ ಇರ್ತಾರೆ. ಇರೋದು ಒಂದ್ ದಿವಸ, ಅಷ್ಟರೊಳಗೆ ಎಲ್ಲ ಕೆಲ್ಸಗಳು ಮುಗಿಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಪುರೋಹಿತರು ಬಂದು ಮದ್ವೆಗೆ ಬೇಕಾಗಿರೋ ಲಿಸ್ಟ್ಗಳನ್ನೆಲ್ಲ ಕೊಡ್ತಾರೆ. ಆ ಲಿಸ್ಟ್ನ ಹುಡ್ಕೊಂಡು ಕಲ್ಯಾಣ್ ಹೋಗ್ತಾನೆ. ಈ ಕಡೆ ಸ್ವಪ್ನ ಮತ್ತೆ ಅವರಮ್ಮ ಇಬ್ರು ಸೀರೆ ಎಲ್ಲ ಚಾಯ್ಸ್ ಮಾಡ್ತಾ ಇರ್ತಾರೆ, ಯಾವ್ದು ಉಟ್ಕೊಂಡ್ರೆ ಸರಿ ಇರುತ್ತೆ ಅಂತ. ಅಪ್ಪು ಮತ್ತೆ ಕಾವ್ಯ ಇಬ್ರು ಮಡಿಕೆಗೆ ಎಲ್ಲ ಡೆಕೋರೇಷನ್ಗೆ ರೆಡಿ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕಲ್ಯಾಣ್ ಬರ್ತಾನೆ. ಕಲ್ಯಾಣ್ ಬಂದು ಕಾವ್ಯನ ಮೀಟ್ ಆಗ್ತಾನೆ. ಏನ್ ಸರ್ ಇದ್ದಕ್ಕಿದ್ದಂಗೆ ಇಲ್ಲಿ ಬಂದ್ಬಿಟ್ಟಿದ್ದೀರಾ ಅಂತ ಎಲ್ಲ ಮಾತಾಡ್ತಾಳೆ ಕಾವ್ಯ. ಅದೇ ಏನೂ ಇಲ್ಲ, ರಾಜಿಗೆ ಮದ್ವೆ ಫಿಕ್ಸ್ ಆಗಿದೆ ಗೊತ್ತಲ್ವಾ? ಹೌದಾ, ನಂಗೆ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾಳೆ ಕಾವ್ಯ. ಆಮೇಲೆ ಅವಳಿಗೆ ಆರ್ಡರ್ ಬರುತ್ತೆ, ಈ ಥರ ಮದ್ವೆಗೆ ಬೇಕಾಗಿರೋ ಸಾಮಗ್ರಿಗಳೆಲ್ಲ ನಿಮ್ಮ ಹತ್ರ ಇದೆ, ಅದು ನನಗೆ ಬೇಕು ಅಂತ ಕೇಳ್ತಾ ಇರ್ತಾನೆ ಕಲ್ಯಾಣ್. ಇವಾಗ ಯೋಚನೆ ಮಾಡ್ತಾಳೆ ಕಾವ್ಯ, ಅಯ್ಯೋ ಇವಾಗ ನಮ್ಮ ಅಕ್ಕನ ಮದ್ವೆ ಬೇರೆ ಇದೆ, ಹೇಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದನ್ನ ತಗೊಳ್ದಿರಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಪ್ಪು ಕರ್ಕೊಂಡು ಹೋಗ್ಬಿಟ್ಟು, ಹೇಗೋ ಬರೋದ್ ಬಂದಿದೆ ತಗೊಂಬಿಡು, ನೀನ್ ಯೋಚನೆ ಮಾಡ್ಬೇಡ, ಏನಾದ್ರೂ ಮಾಡಿ ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯ್ತು ಕಾವ್ಯವರೇ ಮಾಡ್ಕೊಡ್ತೀನಿ ಅಂತ ಕಾವ್ಯ ಹೇಳ್ತಾಳೆ. ಆದ್ರೆ ರಾಜ್ ಬರೋಕ್ಕಿಂತ ಮುಂಚೆನೆ ನಾನು ಮಾಡ್ಕೊಟ್ಬಿಟ್ಟು ಹೊರಟ್ಬಿಡ್ತೀನಿ ಅಂತ ಹೇಳ್ತಾಳೆ ಕಾವ್ಯ. ಹೇಗೋ ಇದೇ ಒಳ್ಳೆ ಐಡಿಯಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಕಲ್ಯಾಣ್. ಅದೇ ಟೈಮಲ್ಲಿ ಅವ್ರ ಅವ್ರಣ್ಣ ಕಾಲ್ ಮಾಡ್ತಾನೆ ರಾಜ್, ಎಲ್ಲಿಗೆ ಹೋಗಿದ್ಯಾ ಕಲ್ಯಾಣ್ ಅಂತ ಕೇಳಿದಾಗ, ಈ ಮದ್ವೆಗೆ ಬೇಕಾಗಿರೋ ಸಾಮಗ್ರಿಗಳ ಬಗ್ಗೆ ಕಳಾಕೃತಿ ಅವ್ರನ್ನ ಹುಡ್ಕಕ್ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಆ ಕಳಾವತಿ ಹತ್ರ ಹೋಗ್ಬೇಡ, ಅಲ್ಲಿದಾದ್ರೆ ಒಂದು ವಸ್ತುನೂ ಸಹ ಇಲ್ಲಿಗೆ ಬರಬಾರ್ದು ಅಂತ ಹೇಳ್ತಾ ಇರ್ತಾನೆ ರಾಜ್. ಸರಿ ಅಂದ್ಬಿಟ್ಟು ಕಲ್ಯಾಣ್ ಕಾವ್ಯಂಗೆ ಅಡ್ವಾನ್ಸ್ ಕೊಟ್ಬಿಟ್ಟು, ಸರಿ ನೀವು ಅವ್ನು ಬರೋಕ್ಕಿಂತ ಮುಂಚೆನೇ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಹೊರಟ್ಬಿಡಿ ಅಂತ ಹೇಳ್ತಾರೆ. ಸರಿ ಕಾವ್ಯ ಅವರೇ ಅಂದ್ಬಿಟ್ಟು ಈ ಕಡೆ ಬರ್ತಾರೆ. ಈ ಕಡೆ ಬರ್ತಾಳೆ ಕಾವ್ಯ. ಈ ಕಡೆ ಸ್ವಪ್ನಾಗೆ ಯೋಚನೆ ಹತ್ತಿದೆ, ನಾಳೆ ನೋಡಿದ್ರೆ ಮದುವೆ, ರಾಹುಲ್ ನೋಡಿದ್ರೆ ಏನು ಮಾಡ್ದಿರಾ, ಹೇಗೆ ನಾನು ಅಮ್ಮಂಗೆ ತಿಳಿಸೋದು ಈ ವಿಷಯ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನನಗೆ ಈ ಮದುವೆ ಬೇಡ, ರಾಹುಲ್ ನನಗಿಷ್ಟ ಅಂತ ಹೇಳೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವ್ರ ಅಮ್ಮನೂ ಸಹ ಕರ್ಕೊಂಡು ಹೋಗ್ತಾಳೆ ಸ್ವಪ್ನ. ಅಮ್ಮ ನಿನ್ನ ಹತ್ರ ಮಾತಾಡಬೇಕು ಬಾ ಅಂತ. ಅವಳು ಮಾತಾಡೋ ಟೈಮಲ್ಲಿ ಮೀನಾಕ್ಷಿ ಬಂದ್ಬಿಟ್ಟು, ಒಡವೆನೆಲ್ಲ ತಗೋ ನಿನ್ನ ಮಗಳಿಗೆ, ಮ ಹೇಗಿದ್ರು ಮದುವೆ ಇದೆಯಲ್ಲ ಹಾಕೊಳ್ಳೋಕೆ ಕೇಳು, ಆಮೇಲೆ ವಾಪಸ್ ಕೊಟ್ಬಿಡೋಕೆ ಕೇಳು ಅಂತ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಅವ್ರು ಅವಳಿಗೇನೇನು ಬೇಕೋ ವಸ್ತುಗಳನ್ನ ರೆಡಿ ಮಾಡ್ತಾ ಇರ್ತಾರೆ. ಸ್ವಪ್ನ ಸ್ವಪ್ನ ಅದನ್ನೇ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಹೇಗಾದ್ರೂ ಮಾಡಿ ಹೇಳ್ಬೇಕು, ಹೇಳೋಣ ಅನ್ನೋಷ್ಟ್ರಲ್ಲಿ ಯಾರಾದ್ರೂ ಒಬ್ರು ಬರ್ತಾ ಇರ್ತಾರೆ ನಮ್ಮ ಅಮ್ಮನ ಹತ್ರ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ್ ಕಾಲ್ ಮಾಡ್ತಾನೆ ಸ್ವಪ್ನಾಗೆ. ಅವಾಗ ಮನ್ಸಲ್ಲಿ ಅನ್ಕೊಂತಾಳೆ ಸ್ವಪ್ನ, ವೇಸ್ಟ್ ವ್ಯಕ್ತಿ ರಾಜ್ ಮಾಡೋ ಬದಲು ರಾಹುಲ್ ಆದ್ರೂ ಮಾಡ್ಬೇಕಿತ್ತಲ್ವಾ ಫೋನು, ಅವನ್ ಫೋನ್ಗೋಸ್ಕರ ಕಾಯ್ತಾ ಇದ್ರೆ ಇವನ್ ಮಾಡಿದಾನೆ ಅಂತ ಎತ್ಬಿಟ್ಟು ಮಾತಾಡ್ತಾಳೆ. ರಾಜು ಖುಷಿಯಾಗಿ ಮಾತಾಡ್ತಾ ಇರ್ತಾನೆ, ಬಟ್ ಸ್ವಪ್ನಾಗೆ ಮಕ್ಕ ಅಸಡ್ಡೆಯಾಗಿ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಮತ್ತೆ ಅಪ್ಪು ಇಬ್ರು ನೈಟ್ ಎಲ್ಲ ಡೆಕೋರೇಷನ್ ಮಾಡ್ತಾ ಕೂತಿರ್ತಾರೆ. ಸರಿ ಅಕ್ಕ ನಾನು ಹೋಗಿ ಮಲ್ಕೋತೀನಿ, ನೀನೇನಾದ್ರೂ ಮಾಡ್ಕೋ ಅಂದ್ಬಿಟ್ಟು ಅಪ್ಪು ಹೋಗ್ತಾಳೆ. ಇತ್ತ ಕಡೆ ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ರಾಜ್ ಕನ್ನಡಿಲಿ ನೋಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ, ನಾಳೆ ಒಂದೇ ದಿವಸ ಇದೆ, ಇನ್ನ ಸ್ವಪ್ನ ನನ್ನವಳಾಗ್ತಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ರಾಹುಲ್ ಸಹ ಸ್ವಪ್ನ ಮಿಸ್ಟರ್ಸ್ ರಾಹುಲ್ ಅಂತ ಅನ್ಕೊಂತಾ ಇರ್ತಾನೆ ರಾಹುಲ್ ಸಹ. ಸ್ವಪ್ನ ಈ ಕಡೆ ಯೋಚನೆ ಮಾಡ್ತಾ ಇರ್ತಾಳೆ, ರಾಹುಲ್ ಬಂದು ನನ್ನ ಯಾವಾಗ ಕರ್ಕೊಂಡು ಹೋಗ್ತಾನೋ ಏನೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನ ಈ ಕಡೆ ಮದ್ವೆ ಸಮಾರಂಭಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಚಪ್ರ ಹಾಕೋದಿಕ್ಕೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಸ್ವಪ್ನ ಅವ್ರ ಮನೇಲೂ ಸಹ ಎಲ್ಲ ಸಮಾರಂಭಗಳು ಸ್ಟಾರ್ಟ್ ಆಗಿರುತ್ತೆ. ಎಲ್ಲರೂ ಭಾಗವಹಿಸಿ ಎಲ್ಲ ಏನೇನ್ ಬೇಕೋ ಅದನ್ನ ನೋಡ್ಕೊಳ್ತಾ ಇರ್ತಾರೆ. ಅದೇ ಟೈಮಲ್ಲಿ ಸ್ವಪ್ನ ಇನ್ನೂ ಅವಾಗ ತಾನೇ ಎದ್ಬಿಟ್ಟು, ಅಮ್ಮ ನನಗೆ ಕಾಫಿ ಕೊಡು ಬಾಮ್ಮ ಅಂತ ಕರೀತಾ ಇರ್ತಾಳೆ. ಅವ್ರಮ್ಮ ಮತ್ತೆ ಕಾವ್ಯ ಅವರೆಲ್ಲ ಹೋಗ್ಬಿಟ್ಟು ಸ್ವಪ್ನಾಗ್ ಬೈತಾರೆ, ಎಲ್ಲ ಇಲ್ಲಿ ರೆಡಿ ಮಾಡ್ತಾ ಇದ್ರೆ ನೀನ್ ಈಗ ಎದ್ದು ಬಂದು ಕಾಫಿ ಕೊಡು ಅಂತ ಕೇಳ್ತಾ ಇದ್ದೀಯಾ, ಫಸ್ಟ್ ನಡಿ ರೆಡಿ ಆಗು ಅಂತ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸ್ವರಾಜ್ ಮನೆಯಲ್ಲಿ ಹಳದಿ ಶಾಸ್ತ್ರಕ್ಕೆಲ್ಲ ರೆಡಿ ಆಗ್ತಾ ಇದೆ. ಆ ಟೈಮಲ್ಲಿ ಸ್ವರಾಜ್ ಅವರಮ್ಮ ಸ್ವರಾಜ್ ಅವರಮ್ಮ ಸ್ವರಾಜ್ಗೆ ಕುಂಕುಮ ಇಡ್ಬೇಕಾದ್ರೆ ರಾಹುಲ್ ಹೋಗಿ ನಿಲ್ಲಿಸ್ತಾನೆ. ಅಲ್ಲಿರೋರೆಲ್ಲ ಏನಿದು ಅಪ್ಶಕ್ನ ರಾಹುಲ್, ಏ ಯಾವಾಗ ನಿನಗೇನ್ ತಮಾಷೆ ಯಾವಾಗ ನಿನ್ಗೇನ್ ತಮಾಷೆ ಮಾಡ್ಬೇಕಂತ ಗೊತ್ತಾಗಲ್ವಾ, ಈ ತರ ಎಲ್ಲ ಮಾಡ್ತಾರ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ ಅವ್ರ ತಾತ ಎಲ್ಲ. ಆ ಟೈಮಲ್ಲಿ ರಾಹುಲ್ ಹೇಳ್ತಾನೆ, ನನ್ ಸುಮ್ನೆ ಫನ್ನಿಯಾಗಿ ಮಾಡಿದ್ದು, ಏಂತಕ್ಕಂದ್ರೆ ಏಂತಕ್ಕಂದ್ರೆ ರಾಜ್ ಎಲ್ಲಾ ವಿಷಯದಲ್ಲೂ ಸರಿ ಇರ್ತಾನೆ, ಈ ವಿಷಯದಲ್ಲಿ ನನ್ನ ಮರ್ತೋಗ್ಬಿಟ್ಟ ಅಂತ ಹೇಳ್ತಾ ಇರ್ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಸರಿ ಅಮ್ಮ ಆಯ್ತು ಬಿಡು, ಒಂದ್ ಜಸ್ಟ್ ಜೋಕ್ ಅಲ್ವಾ ಮಾಡಿದ್ದು, ಪರವಾಗಿಲ್ಲ ಇಡು ಅಂತ ಇಡಿಸ್ತಾ ಇರ್ತಾರೆ ಕುಂಕುಮನ. ಈ ಕಡೆ ಸ್ವಪ್ನ, ಕಾವ್ಯ, ಅಪ್ಪು ಮೂರ್ ಜನನು ಬರ್ತಾರೆ. ಅವ್ರಿಗೂ ಪೂಜೆ ಮಾಡಿ ಎಲ್ಲ ಕುಂಕುಮ ಇಡೋ ಟೈಮಲ್ಲಿ ಇಡೋಣ ಅಂತ ಕ ಪೂಜೆ ಎಲ್ಲ ಆದ್ಮೇಲೆ ಕುಂಕುಮ ಇಡಕ್ಕೆ ಅಂತ ಸ್ವಪ್ನಾಗ್ ಹೋಗ್ತಾ ಇರ್ತಾಳೆ ಅವರಮ್ಮ. ಸ್ವಪ್ನ ಕುಂಕುಮ ಇಡ್ಸ್ಕೊಳ್ದಿರಾ ತಳ್ಬಿಡ್ತಾಳೆ ಅವರಮ್ಮಂಗೆ. ಆ ಕುಂಕುಮ ಹೋಗಿ ಕಾವ್ಯಾಗ್ ಬೀಳುತ್ತೆ. ಕಾವ್ಯ ಶಾಕ್ ಆಗಿ ಕೂತ್ಬಿಟ್ಟಿರ್ತಾಳೆ. ಈ ಕಡೆ ಅವ್ರ ಅಮ್ಮಂಗೂ ಶಾಕ್ ಆಗಿರುತ್ತೆ, ಈ ಏನಪ್ಪ ದೇವ್ರೆ ಈ ತರ ಆಗ್ತಿದೆ ಅಂತ ಶಾಕ್ ಆಗಿದ್ದಾಳೆ. ಸ್ವಪ್ನ ಮತ್ತೆ ರಾಹುಲ್ ಏನ್ ಡಿಸ್ಕಷನ್ ಮಾಡ್ತಿದ್ದಾರೆ? ಕಾವ್ಯ ಅವ್ರ ಅಕ್ಕನ ಮದ್ವೆ ಮಾಡ್ಬೇಕು ಅಂತ ಕಾಯ್ತಾ ಇದ್ದಾಳೆ. ಈ ಕಡೆ ಆರ್ಡರ್ ಸಹ ಬಂದಿದ್ರು ಅವ್ರ ಅಕ್ಕನ್ಗೆ ಪ್ರಿಯಾರಿಟಿ ಕೊಟ್ಬಿಟ್ಟು ಅವಳ ಮದ್ವೆನ ನಡೆಸ್ತಾ ಇದ್ದಾಳೆ. ಈ ಮದ್ವೆ ನಡೆಯುತ್ತಾ ಅಥವಾ ನಡೆಯಲ್ವಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.